ಕಂಜೇ ಇವ ಲೋಚನೆ ಯಸ್ಯ ಸಹ ಕಂಜಲೋಚನಃ, ಕಂಜಲೋಚನಸ್ಯ ಸನ್ನಿಧಿಃ ತಸ್ಮಿನ್ ಸಪ್ತಮಿ ವಿಭಕ್ತಿ ಏಕವಚನ ಕಂಜಲೋಚನ ಸನ್ನಿಧೌ. ಅಂಜಸ ಅವ್ಯಯ, ವಾಕ್ಯಂ ದ್ವಿತೀಯ ಭಕ್ತಿ ಏಕವಚನ ನಪುಂಸಕಲಿಂಗ. ಆದತ್ತ ಆಡಿದನು, ಲಂಗ್ ಪ್ರಥಮ ಏಕ, ಮಂಜುಲಂ ದ್ವಿತೀಯ ಭಕ್ತಿ ಏಕವಚನ, ಚಿತ್ತರಂಜನಂ ದ್ವಿತೀಯ ಭಕ್ತಿ ಚಿತ್ತಸ್ಯ ರಂಜನಂ ಚಿತ್ತರಂಜನಂ ಏಕವಚನ. ಮುಂದೆ ಹೋಗ್ಲಿ. ನವನಿಧಿಯವರು ಹೇಳಿ. ಚೋದ್ಯಸ್ಯೋತ್ತರಂ ವೀರ.
ಚೋದ್ಯಸ್ಯೋತ್ತರಂ ವೀರ.
ಚೋದ್ಯಸ್, ನಾನು ಚೂರು ತಪ್ಪು ಹೇಳಿದೆ. ಚೋದ್ಯಸ್ಯಾಸ್ಯೋತ್ತರಂ ವೀರ.
ಚೋದಸ್ಯಾಸ್ಯೋತ್ತರಂ ವೀರ. ಚೋದಸ್ಯಾಸ್ಯೋತ್ತರಂ ವೀರ.
ಪ್ರತಿಭಾ ಪ್ರತಿಭಾಷತೆ.
ಪ್ರತಿಭಾ ಪ್ರತಿಭಾಷತೆ. ಪ್ರತಿಭಾ ಪ್ರತಿಭಾಷತೆ.
ತಥಾಪಿ ಚೋದ್ಯತೆ ಸ್ಮಾಭಿಃ.
ತಥಾಪಿ ಚೋದ್ಯತೆ ಸ್ಮಾಭಿಃ. ತಥಾಪಿ ಚೋದ್ಯತೆ ಸ್ಮಾಭಿಃ.
ಭವದಾಲಾಪಲೋಲುಪೈಃ.
ಭವದಾಲಾಪಲೋಲುಪೈಃ. ಭವದಾಲಾಪಲೋಲುಪೈಃ.
ರಾಮಚಂದ್ರನನ್ನ ಆಡಿದ ಕೇಳಿದ ಮಾತಿದು. ಅಸ್ಯ ಚೋದ್ಯಸ್ಯ ಉತ್ತರಂ ಪ್ರತಿಭಾ ಪ್ರತಿಭಾಷತೆ. ಹೇ ವೀರ ರಾಮಚಂದ್ರ, ಅಸ್ಯ ಅಂದ್ರೆ ನನಗೆ ಕಾಣುವ ಹಾಗೆ ಅಂತ, ನನ್ನ ತಲೆಯಲ್ಲಿರುವಂತೆ, ಅಸ್ಯ ಚೋದ್ಯಸ್ಯ ನೀನು ಯಾರು ಅನ್ನುವ ಪ್ರಶ್ನೆಗೆ ಉತ್ತರಂ ಪ್ರತಿಭಾ ಪ್ರತಿಭಾಷತೆ, ನಿನ್ನ ಸ್ವರೂಪ ಅಂದ್ರೆ ನೀನ್ ಯಾರು ಅಂತ ಕೇಳಲಿಕ್ಕೆ ಹೊರಟಂತಹ ಪ್ರಜ್ಞೆಗೆನೆ ಒಳಗಿನಿಂದ ಸ್ವರೂಪ ಪ್ರಜ್ಞೆ ಜಾಗೃತವಾದದನ್ನ ಅದೇ ಹೇಳ್ತಾ ಇದೆ, ನೀನ್ ಯಾರು ಅಂತ. ನೀನು ಶ್ರೀಮನ್ನಾರಾಯಣನೇ ಆಗಿದ್ದಿ, ನನಗೆ ಸಾಕ್ಷಿ ರೂಪವಾದ ಜ್ಞಾನದಿಂದಲೇ ನಿನ್ನ ಬಗ್ಗೆ ಚೆನ್ನಾಗಿ ಗೊತ್ತಾಗಿದೆ.
ತಥಾಪಿ ಹಾಗಿದ್ರೂ ಕೂಡ ಅಸ್ಮಾಭಿಹಿ ಭವದಾಲಾಪ ಲೋಲುಪೈಹಿ ಚೋದ್ಯತೆ, ಆದ್ರೂ ನಿನ್ನ ಹತ್ರ ಮಾತಾಡೋದು ಅಂದ್ರೆ ಖುಷಿ, ನಿನ್ನತ್ರ ಸ್ವಲ್ಪ ಹೊತ್ತು ಹೀಗೆ ಸಂಲಾಪದಿಂದ ಕಾಲ ಕಳೆಯುವುದಕ್ಕೆ ಒಳ್ಳೆಯ ಅವಕಾಶ ಸಿಕ್ಕಿದೆ. ನೀನ್ ಯಾರು ಅಂತ ತಿಳಿದಿದ್ರು ನಿನ್ನ ಹತ್ರ ಒಂದ್ ಸ್ವಲ್ಪ ಮಾತಾಡ್ಲಿಕ್ಕೆ ನೆಪ ಬೇಕು. ಕೆಲವೊಮ್ಮೆ ಹಾಗಿರುತ್ತೆ, ಗೊತ್ತಿರುತ್ತೆ, ಬೇಕು ಅಂತ ಅವ್ರ ಹತ್ರ ಮತ್ತೆ ಮತ್ತೆ ಅದೇ ಪ್ರಶ್ನೆ ಕೇಳ್ತಾ ಇರ್ತಾರೆ, ಅವರ ಬಾಯಲ್ಲಿ ಕೇಳಬೇಕು ಅಂತ ಆಸೆ, ಅಥವಾ ಬೇಕು ಅಂತ ಕೆಲವೊಮ್ಮೆ ತಪ್ಪು ಹೇಳುದು, ಅವರು ಅದನ್ನು ಕರೆಕ್ಷನ್ ಮಾಡ್ತಾರೆ, ತಾವು ಭಾರಿ ಕರೆಕ್ಷನ್ ಮಾಡೋರು ಅಂತ ಅದನ್ನ ಎಂಜಾಯ್ ಮಾಡ್ತಿರ್ತಾರೆ. ಮಕ್ಳ ಹತ್ರ ಬೇಕು ಅಂತ ತಪ್ಪು ತಪ್ಪು ಹೇಳುದು, ಆವಾಗ ಮಕ್ಳು ಅದನ್ನು ಕರೆಕ್ಷನ್ ಮಾಡ್ತವೆ, ತುಂಬಾ ಸಂತೋಷ ಆಗುತ್ತೆ, ಆ ಮಗುವಿಗೆ ಸರಿಯಾದ ಗೊತ್ತಿದೆ ಅನ್ನುವ ಕನ್ಫರ್ಮೇಶನ್ ಸಿಗುತ್ತೆ. ಹೀಗೆ ಬೇರೆ ಬೇರೆ ರೀತಿಯಿಂದ ಗೊತ್ತಿರುವುದನ್ನೇ ಮತ್ತೆ ಗೊತ್ತು ಮಾಡಿಕೊಳ್ಳುವಂತಹ ಪ್ರಯತ್ನದ ಮಾತುಗಳು ನಡೆಯುವುದು ನಮ್ಮ ಮುಂದೆ ಇದೆ. ಇಲ್ಲಿ ರಾಮನ ಮೇಲಿನ ಪ್ರೀತಿ, ರಾಮನ ಹತ್ತಿರ ವಾರ್ತಾಲಾಪ ಮಾಡುವ ಬಯಕೆಯಿಂದ ಭವದಾಲಾಪ ಲೋಲುಪೈಹಿ, ನಿನ್ನೊಡನೆ ಒಂದಿಷ್ಟು ಚರ್ಚೆ ಮಾಡುವ ಆಸೆಯಿಂದ, ಲೋಲುಪ ಅಂದ್ರೆ ಆಸೆ ಉಳ್ಳವನಾಗಿ, ಚೋದ್ಯತೆ, ನಾನು ಕೆಲವು ಮಾತುಗಳನ್ನ ಆಡ್ತಾ ಇದ್ದೇನೆ. ತಥಾಪಿ ಚೋದ್ಯತೆ ಅಂದ್ರೆ ನೀನು ಏನ್ ಕೇಳ್ಬೇಕು ಅಂತಿದ್ಯೋ, ನಿನ್ ಏನ್ ಹೇಳ್ಬೇಕಿದ್ಯೋ ಅದು ನನಗೆ ಗೊತ್ತಿದ್ರು ಕೂಡ ನಾನು ಅದನ್ನ ಸರಿಯಾಗಿ ಮತ್ತೆ ತಿಳಿಯುವ ಬಯಕೆಯಿಂದ ನಿನ್ನ ಹತ್ರ ಮಾತಾಡುವ ಅವಕಾಶವನ್ನ ಸದುಪಯೋಗಗೊಳಿಸುವ ಕಾರಣದಿಂದ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೇನೆ ಅಂತ ಹೇಳ್ತಾನೆ. ಅಸ್ಯ ಚೋದ್ಯಸ್ಯ ಉತ್ತರಂ ಪ್ರತಿಭಾ ಪ್ರತಿಭಾಷತೆ ತಥಾಪಿ ಭವದಾಲಾಪಲೋಲುಪೈಃ ಅಸ್ಮಾಭಿಃ ಚೋದ್ಯತೆ. ಭವತಃ ನಾಮ ಕಿಂ ಇತ್ಯಾದಿ ಪ್ರಶ್ನಾನಾಮುತ್ತರಂ ಪ್ರಜ್ಞೆಯ ಏವ ಅಹಂ ಜಾನಾಮಿ, ಪ್ರಶ್ನಸ್ಯ ಅವಕಾಶಃ ಏವ ನಾಸ್ತಿ, ತವ ಪ್ರತಿಭಾ ಏವ ಅಥವಾ ಮೇ ಅಂತಃ ಸ್ಫುರಣಮೇವ ತದ್ವಿಷಯೇ ಕಥಯತಿ, ಪರಂತು ತ್ವಯಾ ಸಾಕಂ ಸಂಭಾಷಯಿತುಂ ಮೇ ಮನಃ ಉತ್ಸುಕತೆ, ಅತ ಏವ ಪುನಃ ಜಾನನ್ನಪಿ ಪುನಃ ಜ್ಞಾತುಮಿಚ್ಛಾವಾನ್ ಇವ ಸಂಭಾಷೆ ಇತಿ ಹನುಮಾನ್ ವಕ್ತಿ. ಹೇ ಚೋದ್ಯಸ್ಯ ಷಷ್ಠಿ ವಿಭಕ್ತಿ ಏಕವಚನ, ಅಸ್ಯ ಷಷ್ಠಿ ವಿಭಕ್ತಿ ಏಕವಚನ, ಉತ್ತರಂ ದ್ವಿತೀಯ ಭಕ್ತಿ ಏಕವಚನ ವೀರ ಸಂಬೋಧನಾ ಪ್ರಥಮ. ಪ್ರತಿಭಾ ಪ್ರತಿಭಾ ಸ್ತ್ರೀಲಿಂಗ ಪ್ರಥಮ ಏಕ. ಪ್ರತಿಭಾಷತೆ ಲಟ್ ಪ್ರಥಮ ಏಕ. ತಥಾ ಅಪಿ ತಥಾ ಅಪಿ ಸವರ್ಣ ದೀರ್ಘ ಸಂಧಿ. ತಥಾ ಅಪಿ ಎರಡು ಅವ್ಯಯ. ಚೋದ್ಯತೆ ಚುತ ಪ್ರೇರಣೆ ಅಂತ ಧಾತುವಿಗೆ ಕರ್ಮಣಿ ಪ್ರಯೋಗದಲ್ಲಿ ಚೋದ್ಯತೆ ಅಂತ ಆಗುತ್ತೆ. ಅಸ್ಮಾಭಿಹಿ ತೃತೀಯ ಭಕ್ತಿ ಬಹುವಚನ. ಭವದಾಲಾಪಲೋಲುಪೈಹಿ ಆಲೋಪೇನ ಆಲೋಪಸ್ಯ ಆಲಾಪಸ್ಯ ಲೋಲುಪಃ ಆಲಾಪಲೋಲುಪಃ ಭವತಃ ಆಲಾಪಲೋಲುಪಃ ಭವದಾಲಾಪಲೋಲುಪಃ ಪುಲ್ಲಿಂಗ ಪ್ರಥಮ ಪುಲ್ಲಿಂಗ ತೃತೀಯ ಬಹುವಚನ ಲೋಲುಪೈಹಿ ಅಂತ ಬಂದಿದೆ. ಮುಂದೋಗ್ಲಿ. ಶುಭ ಜಯತೀರ್ಥ ಅವ್ರು ಹೇಳಿ. ಕೋ ಭವಾನ್ ಭುವನಾಶ್ಚರ್ಯಂ.
ಕೋ ಭವಾನ್ ಭುವನಾಶ್ಚರ್ಯಂ. ಕೋ ಭವಾನ್ ಭುವನಾಶ್ಚರ್ಯಂ.
ರೂಪಮೀದೃಶಮುದ್ವಹನ್.
ರೂಪಮೀದೃಶಮುದ್ವಹನ್. ರೂಪಮೀದೃಶಮುದ್ವಹನ್.
ನಂದನೇ ನಂದಿತುಂ ಯೋಗ್ಯಃ.
ನಂದನೆ ನಂದಿತುಂ ಯೋಗ್ಯಃ. ನಂದನೆ ನಂದಿತುಂ ಯೋಗ್ಯಃ.
ಕ್ಷುದ್ರಂ ವನಮಿದಂ ಗತಃ.
ಕ್ಷುದ್ರಂ ವನಮಿದಂ ಗತಃ. ಕ್ಷುದ್ರಂ ವನಮಿದಂ ಗತಃ.
ಭುವನಾಶ್ಚರ್ಯಂ ರೂಪಂ ಈದೃಶಂ ಉದ್ವಹನ್ ಕೋ ಭವಾನ್. ಭುವನದಲ್ಲೇ ಅತ್ಯಂತ ಸೌಂದರ್ಯದ ಖನಿ ಎನಿಸಿದ, ಅಚ್ಚರಿಯ ಗಣಿ ಎನಿಸಿದ ನೀನಾರು? ಈ ರೀತಿಯಾದ ಸೌಂದರ್ಯವಂತನಾಗಿ ಎಲ್ಲೆಡೆ ಓಡಾಡುತ್ತಿರುವಂತಹ ನಿನ್ನ ಬಗೆಗೆ ನನಗೆ ಪ್ರಶ್ನೆ. ಈದೃಶಂ ರೂಪಂ ಉದ್ವಹನ್, ಹೀಗೆ ಕಣ್ಕುಕ್ಕುವ ಮನಸೆಳೆವ ರೂಪವನ್ನ ಹೊತ್ತು ಇನ್ನೂ ಅನೇಕ ಜನರಿಗೆ ಅಚ್ಚರಿಯನ್ನ ಇದು ಮನಸ್ಸಿನಲ್ಲಿ ಹೊತ್ತುಕೊಂಡು ಹೇಗೆ ಇದಕ್ಕೆ ಪ್ರಶ್ನೆಗೆ ಉತ್ತರ ಪಡೆಯುವುದು? ನಂದನೇ ನಂದಿತುಂ ಯೋಗ್ಯ ಕ್ಷುದ್ರಂ ವನಮಿದಂ ಗತಃ. ದೇವಲೋಕದ ಉದ್ಯಾನಕ್ಕೆ ನಂದನ ಅಂತ ಹೆಸರು. ನಂದನೋದ್ಯಾನದಲ್ಲಿ ಸಂತೋಷ ಪಡ್ಲಿಕ್ಕೆ ಯೋಗ್ಯವಾದದರ ಮಧ್ಯದಲ್ಲಿ ಕ್ಷುದ್ರವಾದ ವನಮಿದಂ ಗತಃ, ಯಾರು ನೀನು? ಸಂತೋಷ ಪಡ್ಲಿಕ್ಕೆ ಯೋಗ್ಯನಾಗಿದ್ರೂ ಕೂಡ ಕ್ಷುದ್ರವಾದ ವನವನ್ನ ಹೇಗೆ ಉದ್ಯಾನದಲ್ಲೇ ಸಂತೋಷ ಪಡ್ಲಿಕ್ಕೆ ಅವಕಾಶ ಇದ್ದಾಗ ಕಾಡಿಗೆ ಹೋಗುವ, ಕ್ಷುದ್ರವಾದ ವನಕ್ಕೆ ಹೋಗುವ ಅಗತ್ಯ ಏನಿತ್ತು ಅಂದ್ರೆ, ಇಲ್ಲಿ ಒಟ್ಟು ತಾತ್ಪರ್ಯ, ಇಡೀ ಜಗತ್ತಿನಲ್ಲಿ ಆಶ್ಚರ್ಯಕರವಾದ ರೂಪ ಭಗವಂತನದ್ದು. ಈ ಕಾಡಿಗೆ ಯಾಕೆ ಬಂದಿ ಅಂತ. ನಿನ್ನಿಂದಾಗಿ ಸೃಷ್ಟವಾದ ನಂದನವನಗಳೇ ಇವೆ, ಆದ್ರೂ ಅದೆಲ್ಲ ಬಿಟ್ಟು ಇಲ್ಲಿಗೆ ಬಂದಿದ್ದಿ ಅಂದ್ರೆ ಇನ್ನೇನೋ ದೊಡ್ಡದಿದೆ, ಏನದು ಅನ್ನುವ ರೀತಿಯಲ್ಲಿ ಪ್ರಶ್ನೆ ಕೇಳ್ತಾನೆ. ಅದಕ್ಕೊಂದಿಷ್ಟು ಉತ್ತರ ಮುಂದೆ ಚರ್ಚೆ ಆಗತ್ತೆ. ಇಲ್ಲಿ ಈಗ ನಾವು ಆ ಶಬ್ದಾರ್ಥ ಯಥಾವತ್ತಾಗಿ ನೋಡುವುದಾದ್ರೆ, ಕೋ ಭವಾನ್, ಯಾರು ನೀನು? ಕೋ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ, ಭವಾನ್ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ, ಭುವನೇಶು ಭುವನಾನಾಂ ಆಶ್ಚರ್ಯಂ ಭುವನಾಶ್ಚರ್ಯಂ ಷಷ್ಠಿ ತತ್ಪುರುಷ ಪ್ರಥಮ ಪ್ರಥಮ ವಿಭಕ್ತಿ ಏಕವಚನ, ರೂಪಂ ಏಕವಚನ ಪ್ರಥಮ ನಪುಂಸಕಲಿಂಗ, ಈದೃಶಂ ನಪುಂಸಕಲಿಂಗ ಪ್ರಥಮ ಏಕ, ಉದ್ವಹನ್ ಲಂಗ್ ಉತ್ತಮ ಏಕ. ಈ ಕ್ಷುದ್ರವಾದ ವನವನ್ನ ಪ್ರವೇಶಿಸಿದ ನೀನು ಯಾರು? ತೋಳ್ಬಲದಿಂದ ಅತ್ಯಂತ ಎತ್ತರದವನಿದ್ದಿ, ಇಡೀ ಭೂಮಿಗೆ ಅಚ್ಚರಿ ತರುವಂತ ರೂಪಲಾವಣ್ಯಗಳನ್ನ ತುಂಬಿದವನಾಗಿದ್ದಿ. ಎಂಥ ಸ್ಥಿತಿಯಲ್ಲೂ ಕೂಡ ಇಂಥ ವ್ಯಕ್ತಿಯನ್ನ ಕಂಡಾಗ ಮನಸ್ಸು ಒಲಿದು ಅವನಿಗಾಗಿ ಪರಿತಪಿಸುವ ಸಾಧ್ಯತೆಗಳು ಇದ್ದೇ ಇದೆ. ಹೀಗಿದ್ರೂ ಕೂಡ ಕ್ಷುದ್ರವಾದ ವನವನ್ನ ಪ್ರವೇಶಿಸಿದ್ಯಾಕೆ ಅನ್ನುವ ಪ್ರಶ್ನೆಯನ್ನ ಹನುಮಂತ ಕೇಳ್ತಾನೆ. ಕೋ ಭವಾನ್ ಪುಲ್ಲಿಂಗ ಪ್ರಥಮ ವಿಭಕ್ತಿ ಏಕವಚನ, ಭುವನೇಶು ಆಶ್ಚರ್ಯ ಇದಾಯ್ತಲ್ಲ. ರೂಪಂ ಈದೃಕಂ ಉದ್ವಹನ್, ಉದ್ವಹನ್ ಶತ್ರುಪ್ರತ್ಯಯಂತ ಶಬ್ದ, ನಂದನೆ ಸಪ್ತಮಿ ಏಕ, ನಂದಿತುಂ ತುಮುನ್ ಪ್ರತ್ಯಯಂತ ಯೋಗ್ಯ ಪುಲ್ಲಿಂಗ ಪ್ರಥಮ ಏಕ, ಕ್ಷುದ್ರಂ ನಪುಂಸಕಲಿಂಗ ಅಥವಾ ಅವ್ಯಯ ಅಂತ ಬಳಸ್ಬೋದು ಇದೆರಡನ್ನು ಕೂಡ. ಸರಿ, ಇವತ್ತಿಗೆ ಇಷ್ಟು ಸಾಕು. ನಾಳೆ ಪಾಡ್ಯನ, ನಾಳಿದ್ದು ಪಾಡ್ಯನ, ನಾಳೆ ದಶಮಿ ಶ್ರಾದ್ದ ಇವತ್ತಿತ್ತು, ನಾಳೆ ಪಾಡ್ಯ ಇಲ್ಲ, ನಾಳಿದ್ದು ಪಾಡ್ಯ. ಸರಿ, ನಾಳೆ ಇರುತ್ತೆ, ನಾಳಿದ್ದು ಪಾಡ್ಯ ಪಾಠ ಇರ್ಲಿಕ್ಕಿಲ್ಲ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಣಮಸ್ತು.